ಬಳಲ್ತಾ ಇದ್ದೀರಾ? ಹಾಗಾದ್ರೆ ಇದು ಒಂದು ಆಸನ ಮಾಡಿ ಬೆನ್ನು ನೋವಿಂದ ಹೊರಗಡೆ ಬರ್ತೀರಿ ಅನ್ನೋ ಒಂದು ಸುಳ್ಳು ಆಶ್ವಾಸನೆ ನಾನು ಕೊಡೋದಿಲ್ಲ. ತುಂಬಾ ಸ್ವಲ್ಪ ಕಷ್ಟ ಪಡ್ಬೇಕಾಗತ್ತೆ ಬೆನ್ನು ನೋವಿದ್ರೆ. ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇರಬಹುದು, ಹೌದೋ ಇಲ್ವೋ? ಅಯ್ಯೋ ಶಿವನೇ, ಬೆನ್ನು ನೋವಿದೆ, ಏನ್ ಮಾಡ್ಲಿ, ಬೆನ್ನು ನೋವಿಗೆ ಏನೂ ಪರಿಹಾರ ಸಿಗ್ತಾನೆ ಇಲ್ಲ ಅಂತ ಅನ್ಕೊಂಡಿದ್ರೆ ಭಗವಂತ ಇಲ್ಲಿ ನಿಮ್ಮ ಮುಂದೆ ಬಂದಿದ್ದಾನೆ ನನ್ನ ರೂಪದಲ್ಲಿ ಆ ಬೆನ್ನು ನೋವಿನ ಸಮಸ್ಯೆಗೆ ಪರಿಹಾರ ಕೊಡೋದಕ್ಕೆ. ತುಂಬಾ ಚಿಕ್ಕ ಚಿಕ್ಕ ಪರಿಹಾರಗಳು ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಕೆಲವು ವಿಷಯಗಳನ್ನ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಅಣ್ಣಂದಿರಾಗ್ಲಿ ಅಥವಾ ತಂಗಿಯರಾಗ್ಲಿ ಅಥವಾ ನನ್ನ ಹಿರಿಯ ಅಮ್ಮಂದಿರಾಗ್ಲಿ, ಸರಿನಾ? ಏನು ಒಂದಿದೆ ಪಥ್ಯ ಮತ್ತು ಅಪಥ್ಯ. ಪಥ್ಯ ಅಂತಂದ್ರೆ ಅದಕ್ಕೆ ಅಂತಾರೆ ಇಂಗ್ಲಿಷ್ ಅಲ್ಲಿ ಪ್ರಿಸ್ಕ್ರೈಬ್ಡ್ ಮತ್ತು ಪ್ರೋಹಿಬಿಟೆಡ್ ಅಂತ. ಪ್ರಿಸ್ಕ್ರೈಬ್ಡ್ ಅಂದ್ರೆ ಈ ಸಮಸ್ಯೆ ಇದ್ದವರು ಅಥವಾ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೇಕು ಅಂದವರು ಈ ವಿಷಯವನ್ನ ಗಮನದಲ್ಲಿ ಇಟ್ಕೋಬೇಕು, ಈ ಆಹಾರ ಪದ್ಧತಿಯನ್ನ ಅಳವಡಿಸ್ಕೋಬೇಕು, ಅಂದ್ರೆ ಇದನ್ನ ಮಾಡ್ಬೇಕು ಅಂತ ಏನಿದೆ ಅಲ್ಲ ಅದಕ್ಕೆ ಪ್ರಿಸ್ಕ್ರೈಬ್ಡ್ ಅಂತಾರೆ. ಇನ್ನು ಪ್ರೋಹಿಬಿಟೆಡ್ ಅಂದ್ರೆ ನೀವು ನೋಡಿರ್ಬೇಕಲ್ಲ, ಈ ಎಲೆಕ್ಟ್ರಿಸಿಟಿ ಬೋರ್ಡ್ ಇರುತ್ತೆ, ಅಂದ್ರೆ ಟ್ರಾನ್ಸ್ಫಾರ್ಮರ್ಗಳು ಅಲ್ಲಿರುತ್ತೆ, ಅಲ್ಲೆಲ್ಲ ಬರ್ದಿರುತ್ತಾರೆ ಪ್ರೋಹಿಬಿಟೆಡ್ ಏರಿಯಾ ಅಂದ್ರೆ ಅಲ್ಲಿ ಹೋಗೋದು ನಿಷೇಧಿಸಲಾಗಿದೆ. ಅದೇ ತರನೇ ರೀ ನಿಮ್ಮ ಬೆನ್ನು ನೋವಾಗ್ಲಿ, ಶರೀರದಲ್ಲಿ ಯಾವುದೇ ತರದ ನೋವಾಗ್ಲಿ, ಅದಕ್ಕೆ ಕೆಲವು ಪದಾರ್ಥಗಳು ಇಂಟೇಕ್ ಮಾಡೋದಾಗ್ಲಿ ಅಥವಾ ಕೆಲವು ವಿಷಯಗಳು, ಕೆಲವು ಆಕ್ಟಿವಿಟೀಸ್ಗಳು, ಕೆಲವು ಚಟುವಟಿಕೆಗಳು ಮಾಡೋದಾಗ್ಲಿ ಅದು ಪ್ರೋಹಿಬಿಟೆಡ್ ಇದೆ. ಅದರಲ್ಲಿ ಒಂದು ಆಕ್ಟಿವಿಟಿ ಬೆನ್ನು ನೋವಿದ್ರೆ ವಿಶೇಷವಾಗಿ ಅವರು ಮುಂದಕ್ಕೆ ಬಾಗಬಾರ್ದು. ಯಾವುದೇ ಆಸನ ಆಗ್ಲಿ ಮುಂದಕ್ಕೆ ಬಾಗುವಂತಹ ಆಸನಗಳನ್ನು ಮಾಡ್ಲೇಬಾರ್ದು, ಇದು ಪ್ರೋಹಿಬಿಟೆಡ್. ಅರ್ಥ ಆಯ್ತಾ? ಇನ್ನು ಆಹಾರ ಇಂಟೇಕ್ ತಗೊಳ್ಳುವಂಥದ್ದು, ಹುಳಿ ಪದಾರ್ಥ ಏನೇ ಇರ್ಲಿ ಹುಳಿ ಪದಾರ್ಥ ನೀವು ತಗೊಳ್ಳೇಬಾರ್ದು. ಯಾವುದೇ ಪರಿಸ್ಥಿತಿಯಲ್ಲಿರ್ಲಿ ಹುಳಿ ಪದಾರ್ಥ, ಹುಂಚೆ ಹಣ್ಣಾಗ್ಲಿ, ನಿಂಬೆ ಹಣ್ಣಾಗ್ಲಿ, ಮೊಸರಾಗ್ಲಿ, ಹುಳಿ ಮೊಸರು, ಹುಳಿ ಮಜ್ಜಿಗೆ ಆಗ್ಲಿ, ಅಥವಾ ಯಾವುದೇ ಪದಾರ್ಥ ಟೊಮ್ಯಾಟೊ ಆಗ್ಲಿ, ಹುಳಿ ಏನಿರುತ್ತಲ್ಲ ದಯವಿಟ್ಟು ಅವಾಯ್ಡ್ ಮಾಡಿ. ಹೊರಗಡೆ ಬಂದೇ ಬರ್ತೀರಿ. ನಾನ್ ಹೇಳ್ತೀನಿ, ಒಂದ್ ಹನಿ ಹುಳಿ ನಿಮ್ಮ ಶರೀರದಲ್ಲಿ ಹೋಗಿದ್ರೆ 41 ದಿನಗಳವರೆಗೆ ಇರುತ್ತೆ ರೀ. ವಿಚಾರ ಮಾಡಿ, ಇವಾಗ ಕ್ಯಾಲ್ಕುಲೇಷನ್ ನೀವು ಮಾಡ್ಕೋಬಹುದು. ಸೊ ಅದಕ್ಕೆ ಹೇಳ್ತಾ ಇರೋದು ಪ್ರೊಹಿಬಿಟೆಡ್. ಏನ್ ಪ್ರೊಹಿಬಿಟೆಡ್ ಇದೆ ಅದು ಮಾಡಬೇಡಿ. ಮುಂದಕ್ಕೆ ಬಾಗ್ಬೇಕು, ಬಾಗ್ಬಾರ್ದು, ಬಾಗ್ಬೇಡಿ. ಹುಳಿ ತಿನ್ಬಾರ್ದು, ತಿನ್ಬೇಡಿ. ಅರ್ಥ ಆಯ್ತಾ? ಈಗ ಈ ಬೆನ್ನು ನೋವಿಗೆ ಇನ್ನೊಂದು ಕಾರಣ ಏನಿರುತ್ತೆ ಅಂತಂದ್ರೆ UTI ಸಮಸ್ಯೆ ಅಂತ ಇರುತ್ತೆ. ಅಂದ್ರೆ ಯೂರಿನರಿ ಟ್ರಾಕ್ ಇನ್ಫೆಕ್ಷನ್ ಅಂತ ಹೇಳ್ಬಿಟ್ಟು, ವಿಶೇಷವಾಗಿ ಪಾಪ ಹೆಣ್ಮಕ್ಳಿಗೆ 30ರಿಂದ 40 ಏಜ್ ಮುಂದಕ್ಕೆ ಜಾಸ್ತಿ ಕಂಡು ಬರುತ್ತೆ. ಅಂದ್ರೆ ಮೂತ್ರ ವಿಸರ್ಜನೆ ಮಾಡುವಾಗ ಉರಿ ಅನುಭವ ಆಗೋದು, ಅಲ್ಲಿ ಇಚ್ಚಿಂಗ್ ಆಗೋದು, ಈ ತರದ ಸಮಸ್ಯೆ. ಅದ್ರ ಮೇಲೆ ಸ್ವಲ್ಪ ಕಂಟ್ರೋಲ್ ಅನ್ನ ಪಡೀರಿ. ಅದಕ್ಕೆ ಕಂಟ್ರೋಲ್ ಪಡೆಯೋದಕ್ಕೆ ಅಂದ್ರೆ ತಂಪು ಇರುವಂತದ್ದು ಸ್ವಲ್ಪ ಬಾಡಿನ ಕೋಲ್ಡ್ ಮಾಡ್ಕೊಳ್ಳಿ. ಅಂದ್ರೆ ಪಿತ್ತ ಜಾಸ್ತಿ ಆಗುತ್ತೆ, ಅದಕ್ಕೂ ಕೂಡ ಒಂದು ಕಾರಣ ಆಗುತ್ತೆ, ಪಿತ್ತದಿಂದ ಕೂಡ ಹೆಚ್ಚಾಗುತ್ತೆ. ಸೊ ಅದನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ಅದಕ್ ಬಿಟ್ಟು ಕೆಲವು ಯೋಗಾಭ್ಯಾಸಗಳನ್ನ ಹೇಳ್ತೀನಿ. ಎಲ್ಲಾ ಯೋಗಾಭ್ಯಾಸ ನೀವು ಮಾಡ್ಬೇಕಂತಿಲ್ಲ, ಬೇಡ, ಅವಶ್ಯಕತೆ ಇಲ್ಲ. ಅನೇಕ ಯೋಗಾಭ್ಯಾಸಗಳು ಹೇಳ್ತೀನಿ, ಅದ್ರಲ್ಲಿ ನಿಮಗೆ ಯಾವ್ದು ಸೂಟೇಬಲ್ ಇದೆ ಅದನ್ನ ಮಾಡ್ರಿ. ಆದರೆ ಒಂದೇ ದಿನದಲ್ಲಿ ಆಗುತ್ತೆ ಅಂದ್ರೆ ಇದು ತಪ್ಪಾಗುತ್ತೆ. ನಿಮಗೆ ಎಫೆಕ್ಟ್ ಆಗ್ಬೋದು. ಕಂಟಿನ್ಯೂಸ್ ಆಗಿ ಭಕ್ತಿಯಿಂದ ಮತ್ತೆ ಕನ್ಸಿಸ್ಟೆಂಟ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಡೆಫಿನೆಟ್ ಆಗಿ ಹೊರಗಡೆ ಬರ್ತೀರಿ. ಅರ್ಥ ಆಯ್ತಾ? ಬಟ್ ಪ್ರಾಕ್ಟೀಸ್ ಮಾಡ್ಬೇಕು ನೋಡಿ. ಪ್ರಾಕ್ಟೀಸ್ ಮಾಡ್ಲಿಲ್ಲ ಅಂದ್ರೆ ಏನೂ ಆಗೋದಿಲ್ಲ ರೀ, ವೇಸ್ಟ್. ಸುಮ್ಮನೆ ನೀವು ವಿಡಿಯೋ ನೋಡಿ ಕೂಡ ವೇಸ್ಟ್. ಸೊ ಪ್ರಾಕ್ಟೀಸ್ಗೆ ಮುಂದುವರಿಯೋಣ. ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ. ಕೊನೆಯದಾಗಿ ಇನ್ನೂ ತುಂಬಾ ಅಲ್ಟಿಮೇಟ್, ಅದಿಷ್ಟು ಎಫೆಕ್ಟಿವ್ ಇದೆ, ಅದನ್ನ ಹೇಳ್ತೀನಿ. ವಿಡಿಯೋನ ಡಿಸ್ಕನೆಕ್ಟ್ ಮಾಡ್ಬಿಡಿ ಅಥವಾ ಎಕ್ಸಿಟ್ ಆಗ್ಬೇಡಿ. ನಿಜವಾಗ್ಲೂ ಬೆನ್ನು ನೋವಿನಿಂದ ಹೊರಗಡೆ ಬರಬೇಕು ಅಂದ್ರೆ ಕಂಟಿನ್ಯೂಸ್ ಆಗಿ ನೋಡ್ತಾ ಹೋಗಿ. ಪ್ರಾಕ್ಟೀಸ್ ಅನ್ನ ಸ್ಟಾರ್ಟ್ ಮಾಡೋಣವಾ? ಈಗ ಈ ಪ್ರಾಕ್ಟೀಸ್ ಅಲ್ಲಿ ಫೇಮಸ್ ಏನು ಎಲ್ಲರಿಗೂ ಗೊತ್ತಿರುವಂತದ್ದು ಭುಜಂಗಾಸನ. ಭುಜಂಗಾಸನ ಏನು ಹಿಂದಕ್ಕೆ ಬಾಗುವಂತಹ ಆಸನ. ಈ ರೀತಿ ಹೊಟ್ಟೆ ಮೇಲೆ ಮಲ್ಕೊಂಬಿಡಿ, ಎರಡು ಕೈಗಳು ಎದೆ ಹತ್ರ ಇಟ್ಕೊಳ್ಳಿ, ಕಾಲುಗಳು ಈ ರೀತಿ ಜೋಡಿಸ್ಕೊಂಡ್ಬಿಡಿ. ನಿಧಾನಕ್ಕೆ ಉಸಿರನ್ನ ತಗೊಳ್ತಾ ಮೇಲಕ್ ಬನ್ನಿ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೋಡಿ, ನೋವಿದ್ರೆ ತುಂಬಾ ನೋವಾಗುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಧಾನಕ್ಕೆ ಮೇಲಕ್ ಬನ್ನಿ. ಈ ರೀತಿ ಹೋಲ್ಡ್ ಮಾಡಿ. ಸ್ಟ್ರೆಚ್ ಎಲ್ಲೆಲ್ಲ ಆಗ್ತಾ ಇದೆ ಅದನ್ನ ಗಮನಿಸ್ತಾ ಹೋಗಿ. ಮೇಲ್ ನೋಡೋದೇನ್ ಬೇಕಾಗಿಲ್ಲ, ನೋವು ಹೆಚ್ಚಾಗುತ್ತೆ. ಸುಮ್ನೆ ಫ್ರಂಟ್ ಅಲ್ಲಿ ನೋಡ್ಕೊಂಡ್ಬಿಡಿ, ಹೋಲ್ಡ್ ಮಾಡಿ. 1 2 3 4 and 5. 5 ಕೌಂಟ್ಸ್ ಮಾತ್ರ ಹೋಲ್ಡ್ ಮಾಡಿ, ನಿಧಾನಕ್ಕೆ ಕೆಳಗಡೆ ಬನ್ನಿ. ಈ ರೀತಿ 5 ಬಾರಿ ರಿಪೀಟ್ ಮಾಡಿ. ಈಗ ನೀವು ಅಂತಿರ್ಬೋದು, ಮೇಡಮ್ ನಂಗೆ ಪೂರ್ತಿ ಕೈ ಸ್ಟ್ರೇಟ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಏನ್ ಮಾಡ್ಲಿ? ನಿಮಗೆ ಸರಳವಾದ ಭುಜಂಗಾಸನ. ಎರಡು ಕೈ ಮೊಳಕೈಗಳು ಈ ರೀತಿ ಇಟ್ಕೊಂಡ್ಬಿಡಿ. ಆಮೇಲೆ ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಲುಕ್ ಅಪ್, ಉಸಿರನ್ನು ತುಂಬ್ಕೋತಾ ಮೇಲಕ್ಕೆ ಬನ್ನಿ. ಇಷ್ಟೇ ಆಗುತ್ತೆ ನೋಡಿ. ಕೈ ಮೊಳಕೈ ನೆಲಕ್ಕಿಟ್ಟಿರೋದ್ರಿಂದ ಹೋಲ್ಡ್ ಮಾಡಿ, ಇದಿಷ್ಟು ಹೋಲ್ಡ್ ಮಾಡಿ. 1 2 3 4 and 5. Slowly down, ಕೆಳಗಡೆ ಬನ್ನಿ. ಅರ್ಥ ಆಯ್ತಲ್ಲ? ಈ ಬಲಗೈ ಬೆನ್ ಹಿಂದೆ, ಅಪೋಸಿಟ್ ಲೆಗ್. ಸೊ ಎಡಗೈ ಇದ್ರೆ ಬಲಗಾಲ ಮೇಲೆ ಕೆಬ್ಸಿ, ಮತ್ತೆ ಮುಂದೆ ನೋಡಿ. ಈ ರೀತಿ ಹೋಲ್ಡ್ ಮಾಡಿ. 1 2 3 4 and 5. Slowly down, ಕೆಳಗೆ ಬನ್ನಿ. ಇನ್ನು ನೆಕ್ಸ್ಟ್ ಇನ್ನೊಂದು ಪ್ರಾಕ್ಟೀಸ್ ಇದೇ ತರ. ಎಡಗೈಯನ್ನ ಬೆನ್ನ ಮೇಲೆ ಇಟ್ಕೊಳ್ಳಿ, ಬಲಗೈಯನ್ನ ಮುಂದಕ್ಕೆ ಚಾಚಿ, ಬಲಗಾಲನ್ನ ಮೇಲಕ್ಕಿಡಿ, ಎಡಗಾಲು ಮತ್ತು ಬಲಗೈಯನ್ನ ಮೇಲೆ ಕೆಬ್ಸಿ ಹೋಲ್ಡ್ ಮಾಡಿ. 1 2 3 4 and 5. Slowly ಎರಡು ಸೈಡಿಗೆ ಐದೈದು ರೌಂಡ್, ಐದೈದು ಸೆಕೆಂಡ್. ಅರ್ಥ ಆಯ್ತಲ್ಲ? ಸೊ ಈಗ ಇನ್ನೂ ಒಂದು ಪ್ರಾಕ್ಟೀಸ್. ಈ ರೀತಿ ಕೈ ಮೇಲಕ್ಕಿಡಿ, ಆಮೇಲೆ ಗದ್ದೆ ಮೇಲಕ್ಕಿಡಿ, ಕಾಲನ್ನ ನಿಧಾನಕ್ಕೆ ಮೇಲೆ ಏರಿಸಿ ಹೋಲ್ಡ್ ಮಾಡಿ. 1 2 3 4 and 5. 5 second, 5 round. ಅರ್ಥ ಆಯ್ತಲ್ಲ? ಓಕೆ, ಇನ್ನೂ ಒಂದು ಪ್ರಾಕ್ಟೀಸ್. ಮೊಳಕಾಲನ್ನ ಈ ರೀತಿ ನೆಲಕ್ಕೆ ಇಟ್ಕೊಳ್ಳಿ, ಮೊಳಕಾಲ್ ಮೇಲೆ ಬನ್ನಿ, ಎರಡು ಅಂಗಗಳ ನೆಲಕ್ಕಿರ್ಲಿ. ಇನ್ನ ಬಲಗಾಲನ್ನ ಮೇಲೆ ಬೆಸಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮೇಲಕ್ಕೆ ಬೆಸಿ ಬಲಗಾಲನ್ನ. ಮತ್ತೆ ಮೇಲೆ ನೋಡಿ, ಹೋಲ್ಡ್ ಮಾಡಿ ಪೊಸಿಷನ್ ಅನ್ನ. 1 2 3 4 and 5. Slowly down, ಕೆಳಗಡೆ ಬನ್ನಿ. ಮತ್ತೆ ಲೆಫ್ಟ್ ಲೆಗ್ ಅಪ್, ಹೋಲ್ಡ್ ಮಾಡಿ, ಉಸಿರನ್ನು ತುಂಬಿಕೊಂಡ್ಬಿಟ್ಟು 1 2 3 4 and 5. Each side, ಎರಡು ಸೈಡ್ ಅಲ್ಲಿ 5 ರೌಂಡ್, 5 ಸೆಕೆಂಡ್. ಅರ್ಥ ಆಯ್ತಲ್ಲ? ಓಕೆ, ಇನ್ನು ಒಂದು ಪ್ರಾಕ್ಟೀಸ್, ಇದನ್ನ ಮಾರ್ಜರಾಸನ ಅಂತೀವಿ. ಇದೇ ಪೊಸಿಷನ್ ಅಲ್ಲಿ ಇಟ್ಕೊಂಡ್ಬಿಟ್ಟು ಮಧ್ಯದ ಬೆನ್ನನ್ನ ಕೆಳಗಡೆ ಭೂಮಿ ಕಡೆ ತಳ್ತಾ ಹೋಗಿ, ಬಟಕ್ ಮೇಲೆ ಕೆಬಸಿ, ಭುಜದ ಭಾಗ ಮೇಲೆ ಕೆಬಸಿ. ಈ ರೀತಿ ನೋಡ್ಕೊಂಡ್ಬಿಟ್ಟು ಮಾಡಿ. ಸಹಜ ಉಸಿರಾಡ್ತಾ ಇರಿ. ಹೋಲ್ಡ್ ಮಾಡಿ. 1, 2, 3, 4 and 5. Slowly invert. ಒಳಗಡೆ ಬೆನ್ನನ್ನ ಮೇಲಕ್ಕೆ ಕೆಬಸಿ, ಮಧ್ಯದ ಬೆನ್ನನ್ನ ಮೇಲಕ್ಕಿಸಿ, ಬಟಕ್ ಕೆಳಗಡೆ ಮತ್ತು ಭುಜ ಕೆಳಗಡೆ. ಹೋಲ್ಡ್ ಮಾಡಿ. 1, 2, 3, 4 and 5. ಇದೆರಡು ಪ್ರಾಕ್ಟೀಸ್ 5-5 ಸೆಕೆಂಡ್, 5-5 ರೌಂಡ್. ಅರ್ಥ ಆಯ್ತಲ್ಲ? ಈಗ ಇನ್ನು ಒಂದು ಪ್ರಾಕ್ಟೀಸ್, ಈ ಮೇಲಿಂದ ಬೆನ್ನು ಇರುತ್ತಲ್ಲ, ಸೊ ಮಧ್ಯದ ಬೆನ್ನು ಮತ್ತೆ ಮೇಲಿನ ಬೆನ್ನು ಮತ್ತೆ ಸೆಂಟರ್ ಬೆನ್ನು. ಸೊ ಕಂಪ್ಲೀಟ್ ಬೆನ್ನಿಗೆ ನಾನು ಎಕ್ಸರ್ಸೈಸ್ ಕೊಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಈ ಪ್ರಾಕ್ಟೀಸ್ ಮೇಲಿನ ಬೆನ್ನಿಗೆ ಫೋಕಸ್ ಮಾಡುತ್ತೆ. ಬಲಗೈಲಿ ಮುಷ್ಟಿ ಇರ್ಲಿ, ಎಡಗೈಯಿಂದ ಬಲ ವ್ರಿಸ್ಟ್ ಅನ್ನ ಈ ರೀತಿ ಹಿಡ್ಕೊಳ್ಳಿ, ತಲೆ ಮೇಲೆ ಕೈ ಹಿಂದಕ್ಕೆ ಒಯ್ಯಿರಿ. ಆಮೇಲೆ ಬಲಗೈಯನ್ನ ಎಡಬದಿಗೆ ಈ ರೀತಿ ತಳ್ತಾ ಹೋಗಿ, ಅಂದ್ರೆ ಎಳಿತಾ ಹೋಗಿ. ಹೋಲ್ಡ್ ಮಾಡಿ. 1, 2, 3, 4 and 5. Slowly central ಬನ್ನಿ. ಅಪೋಸಿಟ್ ಅಲ್ಲಿ ಪುಲ್ ಮಾಡಿ. Hold, same same position. 1, 2, 3, 4 and 5. Each side 5 seconds, 5 round. ಅರ್ಥ ಆಯ್ತಲ್ಲ? ಓಕೆ, ಇದನ್ನ ಇಷ್ಟ ಮಾಡ್ಬೇಕು. ಇನ್ನೊಂದು ಕೊನೆಯ ಪ್ರಾಕ್ಟೀಸ್, ಕೊನೆಯಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು, ಹಾಗಾಗಿ ಇದು ಕೊನೆಯ ಪ್ರಾಕ್ಟೀಸ್ ಹೇಳ್ತೀನಿ. ಈ ರೀತಿ ಬಲಗೈಯನ್ನ ಹಿಂದಕ್ಕೆ ತಗೊಳ್ಳಿ, ಎಡಗೈಯನ್ನ ಬಲ ಮೊಳಕಾಲ್ ಮೇಲೆ ಟ್ವಿಸ್ಟ್ ಮಾಡಿ, ಟ್ರಂಕ್ ಅನ್ನ ಟ್ವಿಸ್ಟ್ ಮಾಡಿ, ಬೆನ್ನಿನ ಮೂಳೆ ಸಾಧ್ಯ ಆದಷ್ಟು ನೇರವಾಗಿಡಿ, ಹೋಲ್ಡ್ ಮಾಡಿ. 1, 2, 3, 4 and 5. Slowly central ಬನ್ನಿ. ಮತ್ತೆ ರಿಪೀಟ್ ಮಾಡಿ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ. Hold. 1, 2, 3, 4 and 5. Slowly central ಬನ್ನಿ. So each side 5 5 rounds, 5 5 seconds. ಅರ್ಥ ಆಯ್ತಲ್ಲ? ಓಕೆ, ಇದಾದ್ಮೇಲೆ ಇನ್ನು ಅನೇಕ ಪ್ರಾಕ್ಟೀಸ್ ಗಳಿದೆ ರೀ, ಬಟ್ ಇದರಲ್ಲಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು. ಒಂದೇ ಪ್ರಾಕ್ಟೀಸ್ ಆದ್ರೂ, ಒಂದು ಭುಜಂಗಾಸನ ಮಾಡಿದ್ರು ನಿಮಗ ಪರಿಹಾರ ಸಿಕ್ಕೇ ಸಿಗುತ್ತೆ. ಅದ್ರ ಜೊತೆಗೆ ಇದಕ್ಕೆ ಒಂದು ಪೀಡಾಂತಕ್ ಕ್ರೀಮ್ ಅಂತಿದೆ, ಪೀಡಾಂತಕ್. ಸೊ ಈ ಕ್ರೀಮ್ ಪತಂಜಲಿಯಿಂದ ಸಿಗುತ್ತೆ. ನನಗ್ ಈಗ ನಾನ್ ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ ನಾನು ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ನನಗೂ ಕೂಡ ಬೆನ್ನು ನೋವಿನ ಸಮಸ್ಯೆ ಇತ್ತು. ನೀನ್ ಮಲ್ಕೊಂಡಿದ್ರೆ ಏಳೋದಕ್ ಆಗ್ತಿರ್ಲಿಲ್ಲ, ಅಷ್ಟು ಭಯಂಕರ ಬೆನ್ನು ನೋವು. ಕೈ ಹೆಚ್ಚಿದ್ರೆ ಮೂಳೆಗಳು ನೋಯಿಸ್ತಿದ್ವು, ಅಷ್ಟು ಬೆನ್ನು ನೋವಿನ ಸಮಸ್ಯೆ ನನಗೆ. ಬಟ್ ನಾನೇನ್ ಮಾಡಿದ್ದು, ಭುಜಂಗಾಸನ, ವಿಶೇಷವಾಗಿ ಭುಜಂಗಾಸನ ಜಾಸ್ತಿ, ಅನೇಕ ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಾನು, ಭುಜಂಗಾಸನ ಜಾಸ್ತಿ ಮಾಡ್ತಾ ಇದ್ದೆ. ಅದರ ಜೊತೆಗೆ ಆಮೇಲೆ ಇದು ತುಂಬಾ ನ್ಯಾಚುರಲ್ ಆಗಿದೆ. ಪತಂಜಲಿ ಪ್ರಾಡಕ್ಟ್ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ತುಂಬಾ ನ್ಯಾಚುರಲ್ ಆಗಿದೆ. ನಾನ್ ಹಚ್ತಿದ್ದೆ, ನಿಮಗ್ ಹಚ್ಕೋರಿ ಅಂತ ಹೇಳ್ತಾ ಇಲ್ಲ, ಬಟ್ ನಾನ್ ಹಚ್ಚಿದ್ರಿಂದ ತುಂಬಾ ಆರಾಮ ಕೊಟ್ಟಿದೆ. ಅಂದ್ರೆ ಒಳಗಿನಿಂದ ಹೀಲ್ ಮಾಡ್ಕೊಳ್ಳುತ್ತೆ. ಇದು ಪೇನ್ ಕಿಲ್ಲರ್ ಅಲ್ಲ, ಪೇನ್ ಕಿಲ್ಲರ್ ಅಲ್ಲವೇ ಅಲ್ಲ. ಇದು ನಿಮ್ಮಲ್ಲಿ ನಿಮ್ಮ ಬೋನ್ಸ್ ಗಳನ್ನ ಸ್ಟ್ರೆಂಥನ್ ಮಾಡುತ್ತೆ, ನಿಮ್ಮ ಮಸಲ್ಸ್ ಗಳನ್ನ ಸ್ಟ್ರೆಂಥನ್ ಮಾಡುತ್ತೆ, ಎಲ್ಲೆಲ್ಲಿ ಸಮಸ್ಯೆ ಇದೆಯೋ ಅದನ್ನ ಹೀಲ್ ಮಾಡುತ್ತೆ. ಇದು ಇದರ ಗುಣ.
ಅರ್ಥ ಆಯ್ತಾ? ಸೊ ಹಾಗಾಗಿ ಇದನ್ನ ನಾನು ಹಚ್ತಾ ಇದ್ದೆ, ನನಗೆ ಪರಿಹಾರ ಸಿಕ್ಕಿದೆ. ನೀವು ಸಪೋಸ್ ಬಳಸಬೇಕು ಅಂತ ಅನ್ನೋದಾದ್ರೆ ಡಾಕ್ಟರ್ನ ಸಲಹೆ ತಗೊಳ್ಳಿ, ಅಥವಾ ಪತಂಜಲಿ ಮೆಗಾ ಸ್ಟೋರ್ಗಳಿರುತ್ತೆ, ತುಂಬಾ ಒಳ್ಳೆ ಒಳ್ಳೆ ಮೆಡಿಸಿನ್ಗಳು ಕೂಡ ಸಿಗುತ್ತೆ without any side effect. But to be on the safer side ಡಾಕ್ಟರ್ನ ಸಲಹೆ ತಗೊಂಡ್ರೆ ಬೆಸ್ಟ್. ನಾನು ಡಾಕ್ಟರ್ ಅಲ್ಲ, ಅಂದ್ರೆ ಫಿಸಿಷಿಯನ್ ಅಲ್ಲ. ಎಸ್, ಗರ್ಭ ಸಂಸ್ಕಾರದಲ್ಲಿ ಡಾಕ್ಟರ್, ಬಟ್ ಫಿಸಿಷಿಯನ್ ಅಲ್ಲ. ಅರ್ಥ ಆಯ್ತಾ? So suppose if you want to use it, you can use it. So ಇವತ್ತಿನ ವಿಡಿಯೋದಲ್ಲಿ ಬೆನ್ನು ನೋವಿಗೆ ಪರಿಹಾರ ನಾನು ಕೊಟ್ಟಿದ್ದೀನಿ. ದಯವಿಟ್ಟು ಪ್ರಾಕ್ಟೀಸ್ ಅನ್ನ ಮಾಡಿ ಪರಿಹಾರವನ್ನ ಕಂಡುಕೊಳ್ಳಿ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡಿ ಪರಿಹಾರ ಕಂಡುಕೊಳ್ತೀರೋ ಅದು ನನಗೆ ಗುರು ದಕ್ಷಿಣೆ ಕೊಟ್ಟ ಹಾಗೆ, ಅಂದ್ರೆ ನಾನು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆದ ಹಾಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.